ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Jeevani episode thirty six. Thanks sir, ಸದ್ಯಕ್ಕೆ ನನಗೆ ಇಲ್ಲಿಂದ ಹೋಗೋಕೆ ಪರ್ಮಿಷನ್ ಬೇಕಿತ್ತು, ಅದಕ್ಕೆ ನಿಮಗೆ ಫೋನ್ ಮಾಡಿ ಬರಲು ಹೇಳಿದ್ದು. ಪ್ರತಿ ಸಾರಿ ನನಗೆ ಬೇಕಾದಾಗ ಹೆಲ್ಪ್ ಮಾಡ್ತೀರಿ. ನಿಮಗೆ ಏನಾದರೂ ನನ್ನಿಂದ ಹೆಲ್ಪ್ ಆಗೋದಾದರೆ ಅದೆಂಥ ಕಷ್ಟದ ಪರಿಸ್ಥಿತಿ ಇರಲಿ, ಆ ಕೆಲಸ ಮಾಡಿಕೊಡ್ತೀನಿ ಸರ್. ಮತ್ತೆ ಇನ್ನೊಂದು ಸಹಾಯ ಕೂಡ ಬೇಕು ನನಗೆ ಎಂದಳು ಕಡಲು. ಅಯ್ಯಯ್ಯೋ ಕಡಲು, ನಿನ್ನಿಂದ ನಾನು ಸಹಾಯ ನಿರೀಕ್ಷಿಸಿ ನಿಂಗೆ ಸಹಾಯ ಮಾಡಲಿಲ್ಲ. ನಿನ್ನ ಒಳ್ಳೆಯ ಆಲೋಚನೆಗೆ ಎಂಥವರು ಸಹಾಯ ಮಾಡ್ತಾರೆ. ಅಂಥದ್ರಲ್ಲಿ ನಿನ್ನ ಬಗ್ಗೆ ಗೊತ್ತಿರುವ ನಾನು ಹೆಲ್ಪ್ ಮಾಡೋದ್ರಲ್ಲಿ ಅತಿಶಯೋಕ್ತಿ ಏನಿಲ್ಲ. ಏನು ಗೊತ್ತಾ, ನಿಮಗೆ ಇನ್ನೊಂದು ಸೀಕ್ರೆಟ್ ಹೇಳೋದಿದೆ. ನಿಮ್ಮನ್ನು ವಿಚಾರಣೆಗೆ ಮಾತ್ರ ಕರೆಸಿರೋದು, ಆರೋಪಿ ಅಂತಲ್ಲ. ಸೊ ಸಾವಕಾಶವಾಗಿ ಇರಬಹುದು. ನೀವು ಇಲ್ಲಿನ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರೋದ್ರಿಂದ ಇದಕ್ಕೆ ನಿಮ್ಮನ್ನು ವಿಚಾರಣೆಗೆ ಕರೆಸುತ್ತಿರೋದು. ಹಾಂ ಸರ್, ನನಗೆ ಗೊತ್ತಿದೆ, ಆದರೆ ಹೇಳೋಕ್ಕಾಗೋಲ್ಲ, ಏನು ಬೇಕಾದರೂ ಆಗಬಹುದು ಅಂತ ಅಷ್ಟೆ. ಯಾಕಂದರೆ ಇಲ್ಲಿ ಒಂದಕ್ಕಿಂತ ಒಂದು ಕ್ರಿಮಿನಲ್ ಮೈಂಡ್ಸೆಟ್ನವರೇ ಇರೋದ್ರಿಂದ ಬೇಕಿದ್ರೆ ನನ್ನನ್ನೇ ಆರೋಪಿ ಮಾಡೋದ್ರಲ್ಲಿ ಆಶ್ಚರ್ಯವಿಲ್ಲ. ತಪ್ಪಿಲ್ಲ ಅಂದರೆ ಭಯಪಡುವ ಅಗತ್ಯವಿಲ್ಲ. ಆದರೆ ಇಲ್ಲಿ ಸತ್ಯವನ್ನು ಸುಳ್ಳು ಮಾಡಿ ಸುಳ್ಳನ್ನೇ ಸತ್ಯ ಮಾಡಿಬಿಡ್ತಾರೆ, ಅದಕ್ಕಷ್ಟೆ. ಇದಂತೂ ನಾನು ಒಪ್ಕೊಳ್ತೀನಿ. ಅದೇನೇ ಇರಲಿ, ನಾಳೆ ನೋಡಿಕೊಳ್ಳುವ. ಇವಾಗ ನಾನು ಮಾತಾಡ್ತೀನಿ, ನೀವಿಲ್ಲಿಂದ ಹೊರಡಿ. ನಾಳೆ ಕೋರ್ಟ್ನಲ್ಲಿ ಸಿಗೋಣ. ನನಗೂ ಸ್ವಲ್ಪ ಕೆಲಸವಿತ್ತು, ಅದನ್ನು ಮುಗಿಸಿಯೇ ಹೊರಡುವುದು. ನೀವೇ ಮೊನ್ನೆ ತಿಳಿಸಿದ್ರಲ್ಲ, ಸರ್ಕಾರಿ ಕಟ್ಟಡ ಕಟ್ಟುವುದಕ್ಕಾಗಿ ಒಮ್ಮೆ ಕೆಲವು ಸೈಟ್ ಪರಿಶೀಲಿಸಬೇಕೆಂದು. ನಿಮ್ಮ ಕೋರ್ಟ್ ಕೆಲಸ ಮುಗಿದ ಬಳಿಕ ಈ ಕೆಲಸ ಮಾಡೋಣ. ಖಂಡಿತ ಸರ್, thank you ಎಂದಳು ಕಡಲು. ಇತ್ತ ಸದ್ಯಕ್ಕೆ ಅಗ್ನಿಗೆ ಈ ವಿಷಯ ಹೇಳೋದು ಬೇಡ ತೇಜ, ಅವನಿಗೆ ಆರೋಗ್ಯ ಬೇರೆ ಸರಿಯಿಲ್ಲ. ಅಲ್ಲದೆ ಅಷ್ಟು ದೂರ ಜರ್ನಿ ಅಂದರೆ ತುಂಬ ಸ್ಟ್ರೆಸ್ ಆಗಿಬಿಡುತ್ತೆ. ಈಶ್ವರ್ರವರಿಗೆ ಮಗನನ್ನು ಕಳಿಸಲು ಇಷ್ಟವಾಗಲಿಲ್ಲ. ಹಾಗಂದ್ರೆ ಹೇಗೆ ಚಿಕ್ಕಪ್ಪ? ಚಿಕ್ಕಮ್ಮ ಒಬ್ಬರೇ ಬಂದರೆ ತಾತನ ರಿಯಾಕ್ಷನ್ ಹೇಗಿರುತ್ತೋ ಏನೋ. ಅಟ್ಲೀಸ್ಟ್ ನಿಮ್ಮ ಮಗ ಬಂದರೆ ಬೆಳೆದ ಮೊಮ್ಮಗ ಅಂತ ಮುದ್ದಿಸಬಹುದು ಎಂದ ತೇಜ. ಒಂದು ಕೆಲಸ ಮಾಡೋಣ, ಇವಾಗ ಹೇಗೋ ಕತ್ತಲಾಗ್ತಾ ಬಂದಿದೆ. ನಾಳೆ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ದಾಳೆ ಗೌರಿ. ಅಗ್ನಿ ಬೇಗ ಗುಣವಾಗಲಿ ಅಂತ ಬೇಡ್ಕೊಂಡಿದ್ಲು. ನಾಳೆ ನೀವು ಪೂಜೆಗೆ ಬನ್ನಿ, ಅಗ್ನಿಗೆ ವಿಷಯ ತಿಳಿಸಿ ಅಲ್ಲಿಂದಲೇ ಹೋಗೋಣ. ನಾಳೆ ಎಲ್ಲಿಗೂ ಹೋಗಬಾರದೆಂದು ಗೌರಿ ಹೇಳಿದ್ದಾಳೆ ಅವನಿಗೆ. ಈಶ್ವರ್ರವರ ಮಾತಿಗೆ ಸುತ್ತಾರಾಮ್ ಒಪ್ಪಲಿಲ್ಲ ಸಪ್ತಮಿ.
ಅದೆಲ್ಲ ಆಗೋಲ್ಲ, ನಾನು ನಮ್ಮ ದೊಡ್ಡಪ್ಪನನ್ನ ನೋಡಲೇಬೇಕು, ಈವಾಗಲೇ ಹೋಗಬೇಕು ಅಷ್ಟೇ. ಹಠ ಹಿಡಿದು ಕುಳಿತವರನ್ನ ಕಂಡು ಪ್ರಶಾಂತ್ರವರು, ಇಷ್ಟು ದಿನ ಅವರು ಬದುಕಿದ್ದಾರೆ ಅಂತ ಗೊತ್ತಿರಲಿಲ್ಲ ನಿಜ, ಆದರೆ ಗೊತ್ತಾದ್ಮೇಲೆ ಹಾಗೆ ಹೋಗೋದು ಸರಿಯಲ್ಲ ಸಪ್ತಮಿ. ಗೌರಿ ಮತ್ತೆ ಮಗನನ್ನ ನಾಳೆ ಕರ್ಕೊಂಡು ಹೋಗೋಣ, ಅತಿಯಾದ ಅವಸರವೂ ಒಳ್ಳೆಯದಲ್ಲ. ಇವಾಗ ನಿನ್ನ ಮನಸ್ಸು ಅಷ್ಟು ನಿಧಾನವಿಲ್ಲ, ನಾಳೆ ಹೋಗೋಣ, ಸಮಾಧಾನವಾಗಿರು. ಮೊದಲು ನಿನ್ನ ತಂಗಿ ಮಗನನ್ನ ನೋಡೋಣ ನಡಿ. ಅವನಿಗೇನೋ ಹುಷಾರಿಲ್ಲ ಅಂದ್ರಲ್ಲ, ಅವನ ಆರೋಗ್ಯವೂ ಮುಖ್ಯ. ಇಷ್ಟೊತ್ತಲ್ಲಿ ಅವನನ್ನ ಹೇಗೆ ಕರ್ಕೊಂಡು ಹೋಗೋದು ಎಂದರು ಪ್ರಶಾಂತ್. ಅದು ಹಾಗಲ್ಲ ಎಂದು ಮಾತನಾಡುವವರನ್ನ ತಡೆದ ತೇಜ. ಅಮ್ಮ, ಹಾಗೂ ಇಲ್ಲ ಹೀಗೂ ಇಲ್ಲ, ನಿಂಗಂತೂ ನಿನ್ನ ತಂಗಿಯ ಜೊತೆಗೆ ಮಾತನಾಡುವ ಉತ್ಸಾಹ ಇಲ್ಲ, ಅಟ್ಲೀಸ್ಟ್ ನಂಗಾದ್ರೂ ಬಿಡು, ಹೋಗಿ ಬ್ರೋನ ಮೀಟ್ ಮಾಡೋಣ. ಮೋಸ್ಟ್ಲಿ ತೇಜ ಸರ್ ಅಣ್ಣ ಅಥವಾ ತಮ್ಮ ಸಿಕ್ಕಿದ ಅಂತ ಸಂತೋಷದಲ್ಲಿ ಸಿಕ್ಕಿದ ಸಹೋದರ ಯಾರು ಅಂತಾನೆ ಮರೆತ್ನೋ ಹೇಗೋ, ಇಷ್ಟು ಆತುರ ತೋರಿಸ್ತಾವನಲ್ಲ. ನಾನ್ ಬರೋಲ್ಲ, ಅದೇ ಹಠ ಸಪ್ತಮಿಯವರದ್ದು. ಅಮ್ಮ ಪ್ಲೀಸ್ ಮಾ, ಈ ಹಠ ಬಿಡು, ನಡಿ ಹೋಗೋಣ, ನಾಳೆ ಪಾ ಪೂಜೆ ಮುಗಿದ ತಕ್ಷಣ ಹೊರಡೋದೆ, ಇಲ್ಲಾಂದ್ರೆ ನಾವ್ಯಾರೂ ಬರೋಲ್ಲ. ಕೈ ಕಟ್ಟಿ ಮುಖ ಊದಿಸಿ ನಿಂತ ತೇಜ. ತೇಜ, ಹಾಗೆಲ್ಲ ಹೇಳ್ಬೇಡ, ಇಷ್ಟು ದಿನ ತಾತ ಅಜ್ಜಿ ಇರ್ಬೇಕಿತ್ತು ಅಂದವನು ಇವಾಗ ಹೀಗ ಹೇಳೋದು ಎಂದರು ಸಪ್ತಮಿ. ಮತ್ತೆ ನಡಿಯಮ್ಮ ಅಂತೂ ಎಲ್ಲರೂ ಒತ್ತಾಯದ ಮೇರೆಗೆ ಗೌರಿಯವರ ಮನೆಗೆ ಹೊರಟಿದ್ದು. ನೀವು ನನ್ನನ್ನು ಮದುವೆ ಆಗ್ತೀರೇನ್ರಿ? ಧರಣಿಯನ್ನ ನೋಡಿದಾಗಿಂದ ಇದೇ ಮಾತುಗಳು ಅವಳ ಕಿವಿಯಲ್ಲಿ ಗುಯ್ಗುಟ್ಟುತ್ತಿದ್ದರೆ ಕಣ್ಣ ಮುಂದೆ ಬರುತ್ತಿತ್ತು ಕನಕನ ನಿಷ್ಕಲ್ಮಶ ಮುಖ ಪದೇ ಪದೇ. ಎಷ್ಟು ಮನಸ್ಸು ತಹಬದಿಗೆ ತಂದರೂ ಗಂಟಲುಬ್ಬಿದಂತಾಗ್ತಿತ್ತು. ಅತ್ತ ಆರಾಧಿಸುವ ಕನಕ ಕಂಡರೆ ಇತ್ತ ಹೇಳದೆ ತಾಳಿ ಕಟ್ಟಿದ ಅಗ್ನಿ. ಇದೇ ಯೋಚನೆಯಲ್ಲಿ ಅವಳ ಮನ ಕಲಸಿದಂತಾಗಿತ್ತು. ಯಾಕೆ ನನ್ನನ್ನು ಇಲ್ಲಿಗೆ ಬರೋಕ್ ಹೇಳಿದ್ದು? ಟೆರೇಸ್ ಮೇಲೆ ಅತ್ತ ಮುಖ ಮಾಡಿ ನಿಂತವಳ ಬೆನ್ನಿಂದೆಯೇ ಬಂದು ಕೇಳಿದಳು ಧರಣಿ. ಅವಳ ಮಾತಿನಲ್ಲಿನ್ನೂ ಅಸಮಾಧಾನ ಎದ್ದು ಕಾಣ್ತಿತ್ತು. ಬೆಳಗ್ಗಿನಿಂದ ಹೇಗಿದ್ದಳೋ ಕಡಲು ಹಾಗೆಯೇ ನಿಂತಿದ್ಲು. ಹುಟ್ಟಿದ್ದ ಕಾಟನ್ ಸೀರೆ ಕೊಂಚ ನೆರಿಗೆ ಮಡಚಿದಂತೆ ಕಾಣ್ತಿತ್ತು. ತುರುಬು ಕಟ್ಟಿದ್ದ ಕೂದಲು ಅಲ್ಲಲ್ಲಿ ಚೂರು ಹಾರಾಡ್ತಿದ್ವು. ಇವಳ ಮಾತಿಗೆ ಹಿಂದೆ ತಿರುಗಿದ ಕಡಲು ಮುಖ ದಣಿದಂತೆ ಕಂಡಿತ್ತು. ಮನೆಗೆ ಬಂದ ತಕ್ಷಣ ರೆಸ್ಟ್ ಮಾಡು ಅಂತ ಹಾರೈಕೆ ಮಾಡುವ ಅವಳಿಗಾಗಿ ಮಿಡಿಯುವ ಯಾವ ಜೀವವೂ ಆ ಮನೆಯಲ್ಲಿರಲಿಲ್ಲ. ಇದು ಒಂದು ಕಾರಣವಿರಬಹುದು. ದಣಿದು ಬಂದವರಿಗೆ ಕುಡಿಯಲು ಒಂದು ಲೋಟ ನೀರು ಕೊಟ್ಟರೆ ಎಷ್ಟೋ ಸಮಾಧಾನ. ಕೂತ್ಕೋ ಎಂದು ತಾನೇ ಅವಳ ಕೈ ಹಿಡಿದು ಚೇರ್ ಬಳಿ ನಡೆದಳು.
ನಿಂಗಿವಾಗ ನಾನು ಏನು ಹೇಳಿದ್ರೂ ತಪ್ಪಾಗಿ ಕಾಣಿಸಬಹುದು, ನಂಬಿಕೆ ಬಾರದೆಯೂ ಇರಬಹುದು, ಆದರೆ ವಾಸ್ತವ ಅದೇ ಆಗಿರುತ್ತಲ್ಲ. ನೀನು ಚಿಕ್ಕವಳೆ, ನಿನ್ನೊಂದಿಗೆ ಈ ವಿಷಯ ಹೇಗೆ ಹೇಳೋದು ನಂಗೆ ಒಂದೂ ಅರ್ಥವಾಗ್ತಿಲ್ಲ. ಕೊಂಚ ಬೇಸರದಲ್ಲಿಯೇ ಮಾತನಾಡ್ತಿದ್ಲು ಕಡಲು. ಮತ್ತೆ ಯಾವುದೇ ಸುಳ್ಳು ಹೇಳದೆ ಸತ್ಯವನ್ನೇ ಹೇಳಿದ್ರೆ ಒಳ್ಳೆಯದು ಮೇಡಮ್, ಮುಖ ಗಂಟಾಕಿಕೊಂಡು ಹೇಳಿದ್ಲು ಧರಣಿ. ಮುಗುಳ್ನಗೆ ಬೀರಿ ಅವಳ ಗಲ್ಲ ಹಿಡಿದು, ನಾನು ಮೋಸ ಮಾಡುವವಳಂತೆ ಕಾಣ್ತೀನಾ ಎಂದಳು ಕಡಲು. ಆಕೆಯ ಪ್ರಶ್ನೆಗೆ ಅದೇ ಭಾವದಲ್ಲಿ ಉತ್ತರಿಸಿದಳು. ಇಲ್ಲ, ಹಾಗೆ ಕಾಣೋಲ್ಲ, ಅದಕ್ಕೆ ನಾವೆಲ್ಲ ಮೂರ್ಖರಾಗಿದ್ದು. ಮೂರ್ಖರು ಯಾರೂ ಆಗಿಲ್ಲ ಧರಣಿ, ಹಿಂದೆ ಬಂದ ಸಾಗರ್ ನುಡಿದ. ಅವನತ್ತ ತಿರುಗಿದವಳು, ನೀವು ಶಾಸ್ತ್ರಿಗಳ ಮೊಮ್ಮಗ ಸಾಗರಣ್ಣ ಅಲ್ವಾ? ಕೊಂಚ ಅನುಮಾನದಲ್ಲಿಯೇ ಕೇಳಿದ್ಲು. ಅದರಲ್ಲಿ ಅನುಮಾನವೇ ಬೇಡ, ಶಾಸ್ತ್ರಿಗಳ ಮೊಮ್ಮಗ ಸಾಗರ್ ನಾನೇ. ಹಾಗೆ ನಿಮ್ಮ ಊರಿಗೆ ಶ್ರೀ ಹೆಸರಲ್ಲಿ ಇವರನ್ನು ಕಳಿಸಿದ್ದೂ ನಾನೇ. ನಿಂಗೆ ಗೊತ್ತು ತಾನೇ ಇವರೊಬ್ಬ ದಕ್ಷ ಅಧಿಕಾರಿ ಅಂತ? ನೀನೇ ಪ್ರಶಂಸೆ ನೀಡಿ ಒಂದು ಕಾರಣಕ್ಕೆ ಅದು ಹೇಗೆ ಇವರನ್ನ ಕೆಟ್ಟವರು ಅಂತ ಡಿಸೈಡ್ ಮಾಡಿಬಿಟ್ಟೆ? ಇವರು ಇಷ್ಟು ದಿನ ಜನಗಳಿಗೆ ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಅದರ ಮುಂದೆ ನಿಮಗೆ ಮೋಸ ಮಾಡ್ತಾರೆ ಅಂತ ಅದು ಹೇಗೆ ಅಂದ್ಕೊಂಡೆ? ಅವರು ಕಳೆದು ಹೋಗಿರುವ ಅವರ ಕುಟುಂಬ ಹುಡ್ಕೋಕೆ ಬಂದದ್ದು ಆ ಊರಿಗೆ. ತನ್ನ ಸ್ವಂತ ಅಸ್ತಿತ್ವ ಅಲ್ಲಿ ಹೇಳುವ ಮೊದಲು ಅಲ್ಲಿನ ಪರಿಸ್ಥಿತಿ ಅವರಿಗೆ ಸರಿಯಾಗಿ ತಿಳಿಯೋದು ಬೇಡವಾ? ಹೇಳಿ ಅವಳ ಮುಖ ನೋಡಿದ್ದ. ತಲೆ ತಗ್ಗಿಸಿ ಮುಖ ಸಣ್ಣದು ಮಾಡಿದಳು. ತಲೆ ಮೇಲೆತ್ತು ಧರಣಿ, ನೀನೇನು ತಲೆ ತಗ್ಗಿಸೋ ತಪ್ಪು ಮಾಡಿಲ್ಲ. ಕಡಲು ಮಾತಿಗೆ, ಒಬ್ಬರ ಬಗ್ಗೆ ಪೂರ್ವಪರ ತಿಳಿಯದೆ ಇವ್ರು ಹೀಗೆ ಅಂತ ಜಡ್ಜ್ ಮಾಡಿದ್ದು ತಪ್ಪಲ್ವಾ? ನನ್ನಿಂದ ಬಹಳ ದೊಡ್ಡ ಪ್ರಮಾದವಾಯಿತು, ಕ್ಷಮಿಸಿಬಿಡಿ ಮೇಡಮ್ ಎಂದಳು ಧರಣಿ. ಕ್ಷಮೆಯೆಲ್ಲ ಯಾಕೆ ಧರಣಿ, ತಪ್ಪು ಮಾಡಿದ ಮೇಲೆ ಅದನ್ನು ಒಪ್ಪಿಕೊಂಡು ತಿದ್ಕೊಳ್ಳೋದು ದೊಡ್ಡ ಗುಣ. ಇವಾಗ ಒಬ್ಬ ಯಾರೋ ಅಧಿಕಾರಿ ಎಲ್ಲರಿಗೂ ಸಹಾಯ ಮಾಡ್ತಾ ಇರ್ತಾರೆ. ಅಕಸ್ಮಾತ್ ಅವ್ರು ಲಂಚ ತಗೊಂಡ್ರು ಅಂತ ಇಟ್ಕೋ, ತಗೊಳ್ಳಿಲ್ಲ ಅಂದರೂ ಆ ರೀತಿಯಲ್ಲಿ ಬಿಂಬಿಸಿ ಇಷ್ಟು ದಿನ ಅವ್ರು ಮಾಡಿದ್ದ ಎಲ್ಲ ಒಳ್ಳೆ ಕೆಲಸ ಹೊಳೆಲಿ ಹುಣಸೆ ಹಣ್ಣು ತೊಳೆದಂತಾಗ್ಬಿಡುತ್ತೆ. ಆಗ ಅವರನ್ನು ತುಂಬ ಕೆಟ್ಟದಾಗಿ ಬಿಂಬಿಸಿಬಿಡ್ತಾರೆ. ಅವರನ್ನು ಕೆಟ್ಟವರು ಅಂತ ಜಡ್ಜ್ ಮಾಡುವ ಮೊದಲು ಅವ್ರು ತಪ್ಪು ಮಾಡಿದ್ದಾರೋ ಇಲ್ವೋ, ಅವರು ಇಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಹೀಗೆ ಮಾಡೋಕೆ ಸಾಧ್ಯನಾ ಅಂತ ಒಮ್ಮೆ ಯೋಚಿಸಬಹುದಲ್ಲ. ಇದು ನಿಂಗೆ ಮಾತ್ರ ಅಲ್ಲ, ಈ ಸಮಾಜಕ್ಕೆ ಅರ್ಥ ಆಗಬೇಕು. ಇನ್ಮುಂದೆ ಹೀಗೆ ಮಾಡದೇ ಇದ್ದರೆ ಆಯಿತು. ಹಾಂ ಮೇಡಮ್, thanks. ಅಂದಹಾಗೆ ನಿಮ್ಮ ಕುಟುಂಬ ಅಂತ ಅಂದ್ರಲ್ಲ, ಆ ಊರಲ್ಲಿ ನಿಮ್ಮ ಕುಟುಂಬ ಯಾವುದು ಎಂದಳು ಧರಣಿ ಕುತೂಹಲದಿಂದ. ದ್ವಾರಕ ನಿಲಯದವರು, ತಟ್ಟನೆ ಶಾಂತಳಾಗಿ ನುಡಿದಳು. ಅಲೆಗಳು ಸ್ತಬ್ಧವಾದಾಗ ಕಡಲು ಹೇಗೆ ಶಾಂತಿಯಿಂದ ತನ್ನ ಇರುವು ತೋರಿಸುತ್ತದೋ ಹಾಗೆ. ಹೋ ಹೌದಾ ಎಂದವಳು ವಾಟ್ ಎರಡನ್ನೂ ಸೆಕೆಂಡ್ಗಳ ಅಂತರದಲ್ಲಿ ನುಡಿದಳು. ನೀವ್ಯಾರು? ನಮಗೂ ನಿಮಗೂ ಹೇಗೆ ಸಂಬಂಧ? ನಿಧಾನವಾಗಿ ಕೇಳಿದಳು ಧರಣಿ.
ವಾವ್ ಕನಕ, ನಿಮ್ಮ ಊರು ಅದೆಷ್ಟು ಬ್ಯೂಟಿಫುಲ್! ಮನೆಯ ಮುಂದೆ ಇಳಿದ ತಕ್ಷಣ ಕುಣಿದಾಡಿದಳು ಖುಷಿಯಲ್ಲಿ. ಆಕೆ ತನ್ನ ಸಂತೋಷ ವ್ಯಕ್ತಪಡಿಸೋದೇ ಭಿನ್ನ. ಇಶಿಕಾರವರೇ, ಇದು ಹಳ್ಳಿ, ಇಲ್ಲಿ ನೀವು ಸ್ವಲ್ಪ ಸಭ್ಯತೆಯಿಂದ ನಡ್ಕೋಬೇಕು ಎಂದ ಕನಕ. ಅಂದ್ರೆ? ಕಣ್ಕಣ್ಬಿಟ್ಟು ಕೇಳಿದ್ಲು ಅವಳು. ಅಂದ್ರೆ ಹೀಗೆಲ್ಲದಕ್ಕೂ ಓವರ್ ರಿಯಾಕ್ಟ್ ಮಾಡೋ ಬದಲು ಸಿಂಪಲ್ ಆಗಿ ಹೇಳಿದ್ರೆ ಸಾಕು. ಹೋ ಹಾಗೆ, ಹಾಗಾದರೆ ಈ ಊರಲ್ಲೆಲ್ಲರೂ ನಿಮ್ಮ ಥರ ಅನ್ನಿ. ತನ್ನ ಲಗೇಜ್ ಜೊತೆಗೆ ಬರುವಾಗ ಇಬ್ಬರು ಖುದ್ದು ಹಾರಿಸಿ ತಂದ ಒಂದಷ್ಟು ಚೂಡಿದಾರ್ ಬಟ್ಟೆಯ ಕವರ್ಗಳನ್ನು ತೆಗೆಯುತ್ತಲೇ ಹೇಳಿದ್ಲು. ನೀವೇ ನೋಡ್ತಿರಲ್ಲ, ಗೊತ್ತಾಗತ್ತೆ. ನನ್ನೆದುರು ಹೇಗಿದ್ರೂ ನಡೆಯುತ್ತೆ. ಆದರೆ ಮನೇಲಿ ಅಮ್ಮ ಮತ್ತೆ ನಮ್ಮ ತಾತನ ಬಳಿ ಹೀಗೆಲ್ಲ ಮಾತಾಡಬೇಡ. ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು, ಸರಿನಾ? ಇಲ್ಲಾಂದರೆ ಇವಾಗಲೇ ಬಂದ ದಾರಿಯಲ್ಲಿ ವಾಪಸ್ ಹೋಗ್ಬಿಡಿ, ದೃಢವಾಗಿ ಹೇಳಿದ್ದ. ಅಯ್ಯೋ ಹಾಗೆಲ್ಲ ಹೇಳಬೇಡಿ, ನೀವು ಹೇಳಿದ್ದನ್ನು ನಾನು ಚಾಚೂ ತಪ್ಪದೆ ಪಾಲಿಸ್ತೀನಿ. ನೀವು ಆಜ್ಞೆ ಮಾಡಿದ್ರೆ ಸಾಕು. ಇವಾಗ ಒಳ ಹೋಗೋಣವಾ? ಅವಳ ಮಾತಿನ ಧಾಟಿಗೆ ಕಂಡೂ ಕಾಣದಂತೆ ತುಟಿಯಲ್ಲಿ ನಕ್ಕವನು ಮನೆಯ ಕಡೆ ಹೆಜ್ಜೆ ಹಾಕಿದ. ನೀವು ನನಗೆ ಕಾಣೋ ಥರ ಜೋರಾಗಿ ನಗಬಹುದು, ನಾನೇನು ಬೇಸರ ಮಾಡ್ಕೊಳ್ಳಲ್ಲ, ಅವನ ಜೊತೆ ಹೆಜ್ಜೆ ಹಾಕುತ್ತಲೇ ಹೇಳಿದ್ಲು. ಅವಳೆಡೆ ತಿರುಗಿದವನು, ಪ್ಲೀಸ್ ಸ್ವಲ್ಪ ಹೊತ್ತಾದರೂ ಆ ಬಾಯಿಗೆ ರೆಸ್ಟ್ ಕೊಡಿ. ಅಲ್ಲಿಂದ ಮಾತಾಡಿ ನಿಮ್ಮ ಬಾಯಿ ನೋವು ಬರದೇ ಇರಬಹುದು, ಆದರೆ ನನ್ನ ಕಿವಿ ಮಾತ್ರ ತೂತ್ ಬಿದ್ದಿದೆಯೋ ಏನೋ ನಾ ಕಾಣೆ. ಸುಮ್ಮನೆ ಬನ್ನಿ. ಇವಾಗ ನೀವು ಬಂದಿರೋದು ತಾತನಿಗೆ ಇಷ್ಟವಾಗದೆ ನನಗೆ ಬೈದರೂ ತಾವು ಮಧ್ಯೆ ಮಾತಾಡಬಾರ್ದು. ನಾನಿಬ್ಬರಿಗೂ ಹೇಳಿ ಒಪ್ಪಿಸ್ತೀನಿ. ಇಬ್ಬರು ಮಾತನಾಡುತ್ತಲೇ ಒಳನಡೆದ್ರು. ಇಬ್ಬರಿಗೂ ಯಮುನಾ ಎದುರಾದರು. ಕನಕ, ಹೋದ ಕೆಲಸ ಏನಾಯ್ತು? ಇದ್ಯಾರು ಹುಡುಗಿ? ಪ್ರಶ್ನಾರ್ಥಕ ನೋಟ ಬೀರುತ್ತಾ ಕೇಳಿದ್ರು ಯಮುನಾ. ಅಮ್ಮ, ಇವರು ನಾನು ನಿನ್ನೆ ಹೇಳಿದ್ನಲ್ಲ ಸಿದ್ಧಾರ್ಥ ಅಂತ, ಅವ್ರ ಮಗಳು. ಹಳ್ಳಿಯ ಜೀವನ ಎಂದು ನೋಡಿಲ್ಲ ಅಂತ ಬಲವಂತ ಮಾಡಿದ್ರು, ಹಾಗಾಗಿ ಕರ್ಕೊಂಡು ಬಂದೆ. ಒಂದೆರಡು ದಿನ ಅಷ್ಟೇ ಎಂದ ಕನಕ. ಒಂದೆರಡು ದಿನವೇನು, ಅವ್ರಿಗೆ ಸಾಕಾಗೋವರೆಗೂ ಇಲ್ಲೇ ಇರಲಿ, ತೊಂದರೆ ಏನಿಲ್ಲ. ಆದರೆ ನಿಮ್ಮ ತಾತ ಏನಂತಾರೋ ಒಮ್ಮೆ ಕೇಳು ಎಂದವರು ಅವಳೆಡೆ ತಿರುಗಿ, ನಿನ್ನ ಹೆಸರೇನಮ್ಮ ಎಂದರು. ಯಮುನಾರವರು ಕೇಳಿದರೂ ಏನೊಂದು ಮಾತನಾಡದೆ ಸುಮ್ಮನೆ ನಿಂತಿದ್ಲು ಇಶಿಕಾ. ಅಮ್ಮ, ಇವ್ರು ಹಾಗೆ ಸ್ವಲ್ಪ ಮಾತು ಕಡಿಮೆ, ಇಶಿಕಾ ಅಂತ ಇವ್ರ ನೇಮ್, ಇವಾಗ ತಾನೇ ಬಂದಿದ್ದಾರೆ, ಆಮೇಲೆ ಮಾತಾಡ್ಸಮ್ಮ, ನೀವು ಬನ್ನಿ, ನಿಮ್ಗುಳಿದುಕೊಳ್ಳಲು ರೂಮ್ ತೋರಿಸ್ತೀನಿ ಎಂದು ಅವಳನ್ನು ಅಲ್ಲಿಂದ ಕರ್ಕೊಂಡು ಹೋಗ್ಬಿಟ್ಟ ಕನಕ. ಹೇ ತಾತ, ಪ್ಲೀಸ್ ಇನ್ನೊಂದೇ ಒಂದು ಫೋಸ್ ಅಷ್ಟೇ, ಮತ್ತೆ ನಿನ್ನ ಹೆಚ್ಚು ರಿಕ್ವೆಸ್ಟ್ ಮಾಡೋಲ್ಲ, ಉಯ್ಯಾಲೆ ಮೇಲೆ ಕೂತ ತಾತನಿಗೆ ಹೇಳ್ತಿದ್ಲು ಇಶಿಕಾ. ತೋಟದ ಕಡೆ ಹೋಗಿದ್ದ ಕನಕ ಬಂದವನಿಗೆ ಕಂಡದ್ದು ತನ್ನ ತಾತನ ಮೆದುಳಿಗೇ ಕೈ ಹಾಕ್ತಿದ್ದ ಇಶಿಕಾ. ಕೆಮರಾ ಕೈನಲ್ಲಿ ಹಿಡಿದು ತಾತನ ಫೋಟೋ ತೆಗೆಯುತ್ತಿದ್ಲು.
ಅದೆಷ್ಟು ಚೆನ್ನಾಗಿ ಮಾತಾಡ್ತೀನಿ ನೀನು? ತಾತನ ಮಾತಿಗೆ ಹ್ಞೂ ತಾತ, ನಾನು ತುಂಬ ಚೆನ್ನಾಗಿ ಮಾತಾಡ್ತೀನಿ ಅಂತ ನನ್ನ ಗೆಳತಿಯರೆಲ್ಲ ಹೇಳಿದ್ರು. ಆದರೆ ಕನಕರವರಿಗೆ ಮಾತ್ರ ನನ್ನ ಮಾತು ಅಂದರೆ ಅಷ್ಟಕ್ಕಷ್ಟೆ. ಅದಕ್ಕೆ ಅವ್ರಿಗೆ ನಾನು ನಿಮ್ಮ ಜೊತೆ ಮಾತನಾಡಿದ್ದು ಹೇಳಬೇಡಿ, ಇದನ್ನು ಗುಟ್ಟು ಹೇಳುವಂತೆ ಹೇಳಿ ಜೋರಾಗಿ ನಕ್ಬಿಟ್ಲು. ಕನಕ ಹೇಳ್ದ, ನೀವು ಬೈತೀರಾ ಅಂತ, ಅದಕ್ಕೆ ನಾನು ಮೊದಲು ನಿಮ್ಮ ಬಳಿ ಬಂದು ಇರುವ ವಿಷಯ ಹೇಳಿಬಿಟ್ಟೆ. ಆದರೆ ನೀವು ನೋಡಿ ಎಷ್ಟು ಒಳ್ಳೆಯವರು, ಏನೂ ಬೈಲಿಲ್ಲ. ನನಗೆ ನಾನು ನಾನಾಗಿರೋದೇ ಇಷ್ಟ ತಾತ, ಸುಮ್ಮನೆ ನಮ್ಮದಲ್ಲದ ಅಭಿನಯ ಮಾಡಲು ನಂಗೆ ಬರೋಲ್ಲ, ಅದಕ್ಕೆ ಎಲ್ಲ ಹೇಳಿದ್ದು. ಮುಖ ಒಂದು ಥರ ಮಾಡಿಕೊಂಡು ಹೇಳಿದ್ಲು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಕತೆ ಇಷ್ಟ ಆದಾಗ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ.